ವರ್ಷ ಬದಲಾಗಿದೆ, ಕಾಲ ಬದಲಾಗಿದೆ. ಈಗ ನಿಮ್ಮ ಆಲೋಚನೆಯನ್ನು ಬದಲಾಯಿಸುವ ಸಮಯ ಬಂದಿದೆ. ಈಗ ಸಾವಿರಾರು ವೈದ್ಯರು ಒಂದೇ ಇಂಜೆಕ್ಷನ್ ವಿಧಾನವನ್ನು ನಂಬುತ್ತಾರೆ. ಮೊಣಕಾಲು ನೋವಿಗೆ ಪಿಆರ್‌ಪಿ ಇಂಜೆಕ್ಷನ್ ಸುಲಭ, ಸರಳ ಮತ್ತು ಸುರಕ್ಷಿತ ಪರಿಹಾರ. ಪಿಆರ್‌ಪಿ ಇಂಜೆಕ್ಷನ್ ಎಂದರೇನು ಎಂದು ನಮಗೆ ತಿಳಿಸಿ. ಪಿಆರ್‌ಪಿ ಇಂಜೆಕ್ಷನ್ ಮೊಣಕಾಲು ನೋವನ್ನು ನಿವಾರಿಸಲು ಒಂದು ಆಧುನಿಕ ವಿಧಾನವಾಗಿದೆ. ಇದರಲ್ಲಿ ಮೊಣಕಾಲು ನೋವಿಗೆ ಯಾವುದೇ ಔಷಧಿ ಅಥವಾ ರಾಸಾಯನಿಕವಿಲ್ಲದೆ ಚಿಕಿತ್ಸೆ ನೀಡಲಾಗುತ್ತದೆ. ಈ ಶಸ್ತ್ರಚಿಕಿತ್ಸೆಗಾಗಿ ರೋಗಿಯ ದೇಹದಿಂದ ಇಪ್ಪತ್ತು ಮಿಲಿ ರಕ್ತವನ್ನು ಹೊರತೆಗೆಯಲಾಗುತ್ತದೆ ಮತ್ತು ಆಧುನಿಕ ಪ್ರಕ್ರಿಯೆಯ ಮೂಲಕ ಪಡೆದ ರಕ್ತದಿಂದ ಪೌಷ್ಟಿಕ ಕೋಶಗಳನ್ನು ಬೇರ್ಪಡಿಸಲಾಗುತ್ತದೆ. ಇದನ್ನು ಪ್ಲಾಸ್ಮಾ ಎಂದು ಕರೆಯಲಾಗುತ್ತದೆ. ಮತ್ತು ಈ ಪ್ಲಾಸ್ಮಾವನ್ನು ರೋಗಿಯ ಮೊಣಕಾಲುಗಳ ನಡುವೆ ಚುಚ್ಚಲಾಗುತ್ತದೆ. ಇಡೀ ಪ್ರಕ್ರಿಯೆಯು ಕೇವಲ ಹದಿನೈದು ನಿಮಿಷಗಳನ್ನು ತೆಗೆದುಕೊಳ್ಳುತ್ತದೆ ಮತ್ತು ಇದಾದ ಕೂಡಲೇ ರೋಗಿಯು ತನ್ನ ಎಲ್ಲಾ ದೈನಂದಿನ ಕೆಲಸಗಳನ್ನು ಸುಲಭವಾಗಿ ಮಾಡಬಹುದು. ಈ ಕಾರ್ಯವಿಧಾನದ ಫಲಿತಾಂಶಗಳ ಬಗ್ಗೆ ಹೇಳುವುದಾದರೆ, ಈ ಪಿಆರ್‌ಪಿ ವಿಧಾನವು ಯಾವುದೇ ಔಷಧಿ ಅಥವಾ ಸ್ಟೀರಾಯ್ಡ್ನಂತೆ ಕಾರ್ಯನಿರ್ವಹಿಸುವುದಿಲ್ಲ. ವಾಸ್ತವವಾಗಿ, ರಕ್ತವು ಹೆಚ್ಚು ಪೌಷ್ಟಿಕ ಮತ್ತು ಉತ್ತಮ ಗುಣಮಟ್ಟದ್ದಾಗಿದ್ದರೆ, ಪ್ಲಾಸ್ಮಾ ದೀರ್ಘಕಾಲದವರೆಗೆ ನೋವನ್ನು ನಿಯಂತ್ರಿಸುವಲ್ಲಿ ಉತ್ತಮವಾಗಿರುತ್ತದೆ ಮತ್ತು ಕೇವಲ ಒಂದು ಇಂಜೆಕ್ಷನ್ ಮೂಲಕ ನೀವು ನೋವಿನಿಂದ ಪರಿಹಾರ ಪಡೆಯಬಹುದು. ಹಾಗಾದರೆ ಈಗ ನೋವು ಮತ್ತು ಔಷಧ ಎರಡನ್ನೂ ಮರೆತುಬಿಡಿ. ಪಿಆರ್‌ಪಿ ವಿಧಾನವನ್ನು ಆರಿಸಿಕೊಳ್ಳಿ ಮತ್ತು ನಿಮ್ಮ ಮನಸ್ಥಿತಿಯನ್ನು ಬದಲಾಯಿಸಿ, ನಿಮ್ಮ ಮೊಣಕಾಲು ಕೀಲುಗಳಲ್ಲ. Knee Xpertನೊಂದಿಗೆ ನಿಮ್ಮ ಉಚಿತ ಮೂಳೆ ವೈದ್ಯರ ಸಮಾಲೋಚನೆಯನ್ನು ಇಂದು ಬುಕ್ ಮಾಡಿ ಮತ್ತು ನಿಮ್ಮ ಮೊಣಕಾಲು ನೋವನ್ನು ನಿವಾರಿಸಲು ಪ್ರಯತ್ನಿಸಿ. ನನಗೆ ಒಂದು ಮಿಸ್ಡ್ ಕಾಲ್ ಕೊಡಿ ಅಥವಾ WhatsApp ಮಾಡಿ.